ನನ್ನ ಹೆಸರು ಮಂಜುನಾಥ್. ಅಕ್ಕಿ ತಿಂದವ ಹಕ್ಕಿಯಾದ, ರಾಗಿ ತಿಂದವ ಗಟ್ಟಿಯಾದ. ಇದು ರಾಗಿ ಸ್ಪೆಷಲ್ ಅಂತ. ಇದು ನಾವು ನಮ್ಮೂರು, ನಮ್ಮ ಭಾಷೆ, ನಮ್ಮದೆಲ್ಲ ಹುಬ್ಬಳ್ಳಿ. ನಾನು ಕೆಲಸ ಮಾಡ್ತಾ ಇರೋದು ಹಾಸನಲ್ಲಿ. ಬಟ್ ಇಲ್ಲಿ ಮಾರ್ಕೆಟಿಂಗ್ ಮಾಡಲಿಕ್ಕೋಸ್ಕರ, ಸಿರಿಧಾನ್ಯದ್ದು ಮಾರ್ಕೆಟಿಂಗ್ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ತಯಾರು ಮಾಡೋ ತಯಾರಾಗೋದಂಥದ್ದು ಹಾಸನಲ್ಲಿ. ಇದ್ರ ಬೆನಿಫಿಟ್ಸ್ ಏನಪ್ಪ ಅಂತ ಹೇಳಿದ್ರೆ, ರಾಗಿ ತಿಂತಾ ಇರೋದ್ರಿಂದ, ರಾಗಿ ತಿನ್ನೋದ್ರಿಂದ ಶುಗರು, ಬಿ ಪಿಗೆ ಮತ್ತು ನಮಗೆ ಟೇಸ್ಟ್, ಒಂದು ಒಳ್ಳೆ ಟೇಸ್ಟ್ ಸಿಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಜನರಿಗೆ ಏನು ಮೊದಲು ಈಗ ಏನಾಗಿದೆ, ಆ, ಬೇರೆ ಬೇರೆ ತಿನ್ನೋದನ್ನು ರೂಢಿ ಮಾಡ್ಕೊಂಡಿದ್ದೀವಿ. ಈಗ ಚಾಟ್ಸ್ ಅಂತ ಹೇಳಿದ ತಕ್ಷಣ, ಆ, ತಿನ್ನೋದು ಅಂದ ತಕ್ಷಣ ಎಲ್ರಿಗೂ ಏನು ಮಾಡ್ತಾ ಇದ್ದಾರೆ, ಗೋಬಿ ಮಂಚೂರಿನೋ ಆ ಥರದ್ದು ಬೇರೆ ಬೇರೆ ಐಟಮ್ಗಳನ್ನೆಲ್ಲ ತಿನ್ನೋ ತಿನ್ನೋದು ಅಷ್ಟೇ ಅಂದ್ಕೊಂಬಿಟ್ಟಿದ್ದಾರೆ. ನಮ್ಮ ಸ್ವದೇಶಿ ವಸ್ತುಗಳಲ್ಲೇ ರಾಗಿ millets, ರಾಗಿಯಿಂದ ಮಾಡಿರೋಂಥದ್ದು, ಜೋಳದಿಂದ ಮಾಡಿರೋಂಥ ಪ್ರಾಡಕ್ಟು, ಆಮೇಲೆ ಇದರಿಂದ ಮತ್ತು ಇನ್ನೂ ಹಲವಾರು ಕರದಂಟು ಆಗಿರಲಿ, ಈ ಥರದ್ದು ನಮ್ಮದು ಮನೆಯಲ್ಲೇ ತಯಾರು ಮಾಡೋಂಥ ವಸ್ತುಗಳನ್ನು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಇದೆ. ಜನರು ಆದಷ್ಟು ನಮ್ಮ ಇಂಡ್ಯಾದಲ್ಲಿ, ನಮ್ಮ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಈಗೆಲ್ಲ ಸ್ವದೇಶಿ ವಸ್ತುಗಳನ್ನು, ಸ್ವದೇಶಿ ಆ, ನಮ್ಮ ಸ್ವದೇಶಿ ವಸ್ತುಗಳನ್ನು ಬಳಸ್ತಾ ಇದ್ದೀವಿ. ಸೊ ಮನೆಯಲ್ಲೇ ಮಾಡಿರೋಂಥ ವಸ್ತುಗಳನ್ನ ಎಲ್ಲರೂ ಬಳಸೋದ್ರಿಂದ ಎಲ್ರಿಗೂ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಎಲ್ರಿಗೂ ಒಳ್ಳೆಯದು ಅಂತ ನಾನು ಬಯಸ್ತೀನಿ. ಮೊದಲಾಗಿ ಗಾಣದ ಎಣ್ಣೆ ಮತ್ತು ಗಾಣದ ಎಣ್ಣೆಗಳನ್ನು ಯೂಸ್ ಮಾಡ್ಬೇಕು ನಾವು. ಹೆಲ್ದಿಯಾಗಿರ್ಬೇಕು ಅಂದರೆ ರಾಗಿಗಳನ್ನು ಯೂಸ್ ಮಾಡಬೇಕು, ಅಂದರೆ ಮಿಲೆಟ್ಸ್ಗಳನ್ನ ಯೂಸ್ ಮಾಡಬೇಕು. millets ಅಂದರೆ ಸಿರಿಧಾನ್ಯ ಅಂತ ಹೇಳಿದ್ರೆ, ಮೊದಲೆಲ್ಲ ಏನೋ ಅಕ್ಕಿ ತಿಂತಾ ಇದ್ವಿ. ಇವಾಗ ಬರೀ ಅಕ್ಕಿಯಿಂದನೇ ಬೆನಿಫಿಟ್ ಇಲ್ಲ. ಸಿರಿಧಾನ್ಯ ಅಂತ ಊರುಗಳಿದೆ. ಆಮೇಲೆ ತುಂಬ ತುಂಬ millets ಎಲ್ಲ ತುಂಬ ತುಂಬ ವೆರೈಟೀಸ್ ಐತೆ. ಇಲ್ಲಿ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ ಎಲ್ಲ. ಆ, ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ, ಇದನ್ನು ಉಪಯೋಗಿಸಿ. ಶುಗರು, ಬಿ ಪಿ, ತುಂಬ ಕಾಯಿಲೆಗಳಿಗೆ ಮೆಡಿಷನ್ ಇದೆ. ಸಿರಿಧಾನ್ಯ ತುಂಬ ಎಷ್ಟೋ ಕಾಯಿಲೆಗಳಿಗೆ ಮೆಡಿಷನ್ ಆಗಿ ಇದೆ. ಬಟ್ ನಾವು ಲಕ್ಷ ಖರ್ಚು ಮಾಡಿದ್ರು ಒಂದೇ ಒಂದು ಮಿಲೆಟ್ಸಿಂದ ಆಗ ಒಂದು ಕಾಯಿಲೆ ಹುಷಾರಾಗ್ಬೋದು.